ಹಲೋ ಎವ್ರಿವನ್, 23ನೇ ಪ್ರಶ್ನೆಯನ್ನ ನೋಡೋಣ. ಲಿಟ್ಮಸ್ ಕಾಗದಗಳನ್ನು ಉಪಯೋಗಿಸಿ ಆಮ್ಲವನ್ನು ಹೇಗೆ ಪತ್ತೆ ಹಚ್ಚುವಿರಿ? ಲಿಟ್ಮಸ್ ಕಾಗದವನ್ನು ಬಳಸೋದೇ ಆಮ್ಲ ಪ್ರತ್ಯಾಮ್ಲದ ವ್ಯತ್ಯಾಸವನ್ನ ನಾವು ಕಂಡುಹಿಡಿಯೋದಕ್ಕೆ. ಸೊ ಇಲ್ಲಿ ಆಮ್ಲ ಅಂತ ಅವರು ಆಲ್ರೆಡಿ ಕೊಟ್ಟಿದ್ದಾರೆ. ಆಮ್ಲ ಇದ್ದಾಗ ಅದು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತೆ ಅಲ್ವಾ? ಸೊ ನಾವು ನೀಲಿ ಲಿಟ್ಮಸ್ ಕಾಗದವನ್ನ ತಗೊಂಡು ಆಮ್ಲದಲ್ಲಿ ಅದ್ದಿದಾಗ ಕೆಂಪು ಬಣ್ಣಕ್ಕೆ ಅದು ತಿರುಗತ್ತೆ. ಹೀಗೆ ನಾವು ಆಮ್ಲದ ಪರೀಕ್ಷೆಯನ್ನ ಮಾಡಬಹುದು. ಅದೇ ನಾವು ಆಮ್ಲವನ್ನ ತಗೊಂಡು ಕೆಂಪು ಲಿಟ್ಮಸ್ ಪೇಪರ್ ಅನ್ನ ಹಾಕಿದಾಗ ನಾವಲ್ಲಿ ಯಾವುದೇ ಬಣ್ಣ ಬದಲಾವಣೆಯನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಬಟ್ ನೀಲಿ ಲಿಟ್ಮಸ್ ಪೇಪರ್ ತಗೊಂಡಾಗ ನಾವು ಬಣ್ಣ ಬದಲಾವಣೆಯನ್ನ ನೋಡಬಹುದು.